ಆತ್ಮೀಯ ವೀಕ್ಷಕರಿಗೆ ಸಕಲ ಕಲಾ ವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಅಮೆರಿಕಾದಲ್ಲಿರ್ತಕ್ಕಂಥ ನಾಸಾ ವಿಜ್ಞಾನ ಸಂಸ್ಥೆ ಕೊಟ್ಟ ವರದಿಯ ಪ್ರಕಾರ ಜಗತ್ತಿನ ಹತ್ತು ದೇಶಗಳು ನೀರಿನಲ್ಲಿ ಮುಳುಗಡೆ ಆಗೋಗ್ತವೆ. ಸಿಹಿ ನೀರನ್ನು ಆವರಿಸ್ಕೊಳ್ಬೇಕಾದ ಪ್ರದೇಶ ಉಪ್ಪು ನೀರಿಂದ ಆವೃತ ಆಗ್ತಾ ಇದೆ. ಬೆಂಗಳೂರು ಬರುತ್ತೆ ಅಂತಂದರೆ ಬೆಂಗಳೂರಲ್ಲಿ ಈ ಥರದ ಸಂಕಷ್ಟಗಳು ಜಾಸ್ತಿ ಆಗುತ್ತೆ ಅನ್ನೋದಕ್ಕೆ ವೈಜ್ಞಾನಿಕ ಕಾರಣಗಳಿದೆ. ಮೇಘಸ್ಫೋಟ, ನಿಸರ್ಗದ ಜಲಬಾಂಬ್. ಅಟ್ಲಾಂಟಿಕ್ ಸಾಗರಕ್ಕಿಂತ ಅರಬ್ಬಿ ಸಮುದ್ರ ಹೆಚ್ಚು ಬಿಸಿಯಾಗುತ್ತಿದೆ. ಮೇಲಿನಿಂದ ಯಾರೋ ಕೊಳಗಗಳನ್ನು, ಹಂಡೆಗಳನ್ನು ಬಗ್ಗಿಸ್ತಾ ಇದ್ದಾರೇನೋ ಅನ್ನೋ ರೀತಿಯಲ್ಲಿ ಸುರಿತಕ್ಕಂಥದ್ದು ಕುಂಭದ್ರೋಣ ಮಳೆ. ಸಮುದ್ರ ಮಟ್ಟಕ್ಕೆ ಎತ್ತರ ಪ್ರದೇಶಗಳಲ್ಲಿ ಬೆಂಗಳೂರು ಬರುತ್ತಾ ಇಲ್ವಾ? ಹಿಮಖಂಡಗಳು ಇನ್ನಷ್ಟು ಶೀಘ್ರವಾಗಿ ಕರಗುತ್ತವೆ. ವೀಕ್ಷಕ ಬಂಧುಗಳೇ, ಈಗಾಗಲೇ ಇಡೀ ದೇಶದಾದ್ಯಂತ, ವಿಶ್ವದಾದ್ಯಂತ ಭಯಂಕರ ಮೇಘಸ್ಫೋಟಗಳು ಸಂಭವಿಸಿ ದೀರ್ಘವಾದ ಮಳೆಯ ಕಾರಣದಿಂದಾಗಿ ಜಗತ್ತಿನಲ್ಲೇ ಅಲ್ಲೋಲ ಕಲ್ಲೋಲಗಳು ಉಂಟಾಗ್ತಿರ್ತಕ್ಕಂಥದ್ದನ್ನು ನಾವು ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ಗುರಿಯಾಗಿಟ್ಟುಕೊಂಡೇ ನಮ್ಮ ಭೂವಿಜ್ಞಾನಿ ಟಿ ಆರ್ ಅನಂತರಾಮನ್ ಅಂತಕ್ಕಂಥವರು ಒಂದು ಲೇಖನವನ್ನು ಬರೆದರು. ಮೇಘಸ್ಫೋಟ ನಿಸರ್ಗದ ಜಲಬಾಂಬ್, ಮೇಘಸ್ಫೋಟ ನಿಸರ್ಗದ ಜಲಬಾಂಬ್ ಅಂತಕ್ಕಂಥ ತಲೆಬರಹದಲ್ಲಿ ಒಂದು ಲೇಖನವನ್ನು ಬರೆದರು. ಈ ಅವಘಡದಿಂದ ಜನರನ್ನು ರಕ್ಷಿಸಲು ಈ ಅವಘಡದಿಂದ ಜನರನ್ನು ರಕ್ಷಿಸಲು ಸರ್ಕಾರ ರಾಜಿರಹಿತ ಕ್ರಮಕ್ಕೆ ಮುಂದಾಗಬೇಕು ಅಂತಕ್ಕಂಥ ಕರೆಯನ್ನು ಕೊಟ್ಟಿದ್ದಾರೆ. ಅದು ಮೇಘಸ್ಫೋಟ. ಈಗ ಮಳೆ ಸುರಿದ್ರೆ ಹನಿಗಳ ರೂಪದಲ್ಲಿ ಸುರಿಯುತ್ತೆ, ಅದು ಮಳೆ ಅಂತ ನಾವು ಭಾವಿಸ್ತೀವಿ. ಕುಂಭದ್ರೋಣ ಮಳೆ ಅಂತ ಕರೀತಾರೆ. ಕುಂಭದ್ರೋಣ ಮಳೆ ಅಂತಂದರೆ ಮೇಲಿನಿಂದ ಯಾರೋ ಕೊಳಗಗಳನ್ನು, ಹಂಡೆಗಳನ್ನು ಬಗ್ಗಿಸ್ತಾ ಇದ್ದಾರೇನೋ ಅನ್ನೋ ರೀತಿಯಲ್ಲಿ ಸುರಿತಕ್ಕಂಥದ್ದು ಕುಂಭದ್ರೋಣ ಮಳೆ. ಇಂಥ ಅನು ಇಂಥ ಅನುಭವದ ಮಳೆಗಳು ನಮಗೆ ಈಗಾಗಲೇ ಆಗೋಗಿದೆ. ಕೊಡಗಿನಲ್ಲಿ ಅದರ ದುರಂತವನ್ನು ನಮ್ಮ ಕರ್ನಾಟಕದ ಜನ ಅದನ್ನು ಎದುರಿಸಿದ್ರು ಕೂಡ. ಇಲ್ಲಿ ಮತ್ತೋರ್ವ ಖ್ಯಾತ ಪರಿಸರ ಚಿಂತಕ, ವಿಜ್ಞಾನ ಬರಹಗಾರ, ಅದ್ಭುತ ವಾಗ್ಮಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನನ್ನು ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಪ್ರಜಾವಾಣಿ ಪತ್ರಿಕೆಯ ಉಪಸಂಪಾದಕರಾಗಿ ಕಾರ್ಯನಿರ್ವಹಿಸ್ತಾ ಎಲ್ಲರ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರಿರ್ತಕ್ಕಂಥ ವಿಜ್ಞಾನ ವಿಶೇಷ ಅಂತಕ್ಕಂಥ ಒಂದು ಆರ್ಟಿಕಲ್ಸನ್ನು ಬರೀತಕ್ಕಂಥ ನಾಗೇಶ್ ಹೆಗಡೆ.
ನಾಗೇಶ್ ಹೆಗಡೆ ಅವರು ಒಂದು ಕಡೆ ಬರೆಯಾರೆ, ಅಪಾಯ ಬಂದಿದೆ, ಅಪಾಯ ಬಂದಿದೆ, ಅಡಗಲು ಸ್ಥಳವೆಲ್ಲಿ? ಅಪಾಯ ಬಂದಾಗೋಗಿದೆ, ಬಚ್ಚಿಟ್ಕೊಳ್ಳೋದು ಎಲ್ಲಿ ಅಂತಕ್ಕಂಥದ್ದು ಅವರ ಪ್ರಶ್ನೆ. ಅದರಲ್ಲಿ ಒಂದು ಐದು ಬಲವಾದ ಕಾರಣಗಳನ್ನು ಇಲ್ಲಿ ಅವರು ಹೇಳ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಒಂದನೆಯದು, ಬಿಸಿ ಪ್ರಳಯ ಭೂಮಿಯ ಎಲ್ಲ ಭಾಗವನ್ನು ಪ್ರಭಾವಿಸುತ್ತಾ ಇದೆ, ಆದರೆ ಅದರ ಪರಿಣಾಮಗಳು ಏಕರೂಪವಾಗಿ ಇರುವುದಿಲ್ಲ. ಸಮುದ್ರದ ಉಷ್ಣಾಂಶಕ್ಕಿಂತ ನೆಲದ ಉಷ್ಣತೆ ಜಾಸ್ತಿ ಏರುತ್ತಿದೆ. ನೆಲದ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ. ಅಟ್ಲಾಂಟಿಕ್ ಸಾಗರಕ್ಕಿಂತ ಅರಬ್ಬಿ ಸಮುದ್ರ ಹೆಚ್ಚು ಬಿಸಿಯಾಗುತ್ತಿದೆ. ಎತ್ತರದ ಪ್ರದೇಶಗಳ ಸಂಕಷ್ಟ ಹೆಚ್ಚುತ್ತದೆ. ಎತ್ತರದ ಪ್ರದೇಶಗಳ ಸಂಕಷ್ಟ ಹೆಚ್ಚುತ್ತದೆ. ಸಮುದ್ರ ಪಾತಳಿಯ ಸಂಕಷ್ಟಗಳು ಹೆಚ್ಚಾಗುತ್ತವೆ ಅಂತ ಒಂದನೇ ಕಾರಣ ಇಲ್ಲಿ ಹೇಳಿದ್ದಾರೆ. ನೋಡಿ, ಅಲ್ಲಿಗೆ ಹೇಳ್ತಾರೆ, ಎತ್ತರ ಪ್ರದೇಶಗಳು ಸಂಕಷ್ಟಕ್ಕೆ ಈಡಾಗ್ತವೆ ಅಂತ ಹೇಳಿದರು. ಸಮುದ್ರ ಮಟ್ಟಕ್ಕೆ ಎತ್ತರ ಪ್ರದೇಶಗಳಲ್ಲಿ ಬೆಂಗಳೂರು ಬರುತ್ತಾ ಇಲ್ವೋ? ಬೆಂಗಳೂರು ಬರುತ್ತೆ ಅಂತಂದರೆ ಬೆಂಗಳೂರಲ್ಲಿ ಈ ಥರದ ಸಂಕಷ್ಟಗಳು ಜಾಸ್ತಿ ಆಗುತ್ತೆ ಅನ್ನೋದಕ್ಕೆ ವೈಜ್ಞಾನಿಕ ಕಾರಣಗಳಿದೆ. ಈ ಕಾರಣಗಳನ್ನು ಅರ್ಥ ಮಾಡ್ಕೋಬೇಕು. ಎತ್ತರದ ಪ್ರದೇಶಗಳಲ್ಲಿ ಇಂಥ ಕಾರಣಗಳು, ಇಂಥ ಕಾರಣಗಳಿಂದಾಗಿ ಇಂಥ ಅವಘಡಗಳು ಸಂಭವಿಸ್ತವೆ ಅಂತ ತಿಳ್ಕೊಂಡಾದ್ರೂ ನಮ್ಮ ಪ್ಲಾನಿಂಗ್ ಇದೆಯಲ್ಲ, ಯೋಜನೆಗಳನ್ನ ರೂಪಿಸುವಾಗ ಹತ್ತಾರು ದಿಕ್ಕುಗಳಿಂದ ಯೋಚನೆ ಮಾಡಿ ಪ್ಲಾನ್ಗಳನ್ನು ಮಾಡಬೇಕಾಗತ್ತೆ. ಇವತ್ತು ಕೂಡ ಬೆಂಗಳೂರಲ್ಲಿ ತುಂಬಿಕೊಂಡಿರ್ತಕ್ಕಂಥ ನೀರನ್ನು ತೆರವುಗೊಳಿಸೋದಕ್ಕೆ ಜನಗಳು ಕೂಡ ಕೈ ಜೋಡಿಸ್ಬೇಕು. ನಮ್ಮಿಂದ ಏನು ತಪ್ಪಾಗ್ತಿದೆ ಅಂತಕ್ಕಂಥದ್ರ ಅರಿವು ಜನಕ್ಕೂ ಬರಬೇಕು. ರಾಜ ಕಾಲುವೆಗಳ ತೆರವು ಆಗಬೇಕು. ನೀರು ಸರಾಗವಾಗಿ ಹರ್ಕೊಂಡು ಹೋಗುವ ದಿಕ್ಕಿನಲ್ಲಿ ಎಲ್ಲೂ ತಡೆ ಉಂಟಾಗದ ಹಾಗೆ ಎಚ್ಚರಿಕೆಯನ್ನು ವಹಿಸಬೇಕಾದಂಥ ಕೆಲಸವನ್ನು ಆಡಳಿತಾತ್ಮಕ ದೃಷ್ಟಿಯಿಂದನೂ ಕೂಡ ಮಾಡಬೇಕಾಗತ್ತೆ. ಎರಡನೇದು, ಎಲ್ಲೆಲ್ಲೂ ಚಳಿಗಾಲದ ಅವಧಿ ಕಡಿಮೆಯಾಗುತ್ತಾ ಬೇಸಿಗೆ ಹೆಚ್ಚುತ್ತಾ ಹೋಗಲಿದೆ. ಈಗಾಗಲೇ ಅದನ್ನು ಅನುಭವಿಸ್ತಾ ಇದ್ದೀವಿ. ಹಿಮಖಂಡಗಳು ಇನ್ನಷ್ಟು ಶೀಘ್ರವಾಗಿ ಕರಗುತ್ತವೆ. ಹಿಮಖಂಡಗಳು ಇನ್ನಷ್ಟು ಶೀಘ್ರವಾಗಿ ಕರಗ್ತವೆ ಅಂತ ಹೇಳಿದ್ದಾರೆ. ಮೊನ್ನೆ ಆರ್ಟಿಕಾ, ಅಂಟಾರ್ಟಿಕಾ ದಕ್ಷಿಣ ಧ್ರುವದಲ್ಲಿ ಅಪಾರ ಪ್ರಮಾಣದಲ್ಲಿ ಬೆಳೆದು ನಿಂತಿರ್ತಕ್ಕಂಥ ಬೃಹತ್ ಹಿಮದ ಬಂಡೆಗಳು ಈ ಬಿ ಗ್ಲೋಬಲ್ ವಾರ್ಮಿಂಗಿಂದ ಭೂಮಿ ಬಿಸಿ ಆಗ್ತಿರೋ ಕಾರಣದಿಂದಾಗಿ ಆ iceberg ಏನಿದೆ, ಹಿಮದ ಬಂಡೆಗಳು ಕಳಚಿ ಬಂದು ಸಮುದ್ರಕ್ಕೆ ಏನು ಬೀಳ್ತಾ ಇದ್ದಾವೆ, ಮೊನ್ನೆ ಒಂದೇ ಒಂದು ಹಿಮದ ಬಂಡೆ ಕಳಚ್ಕೊಂಬಂದು ಸಮುದ್ರಕ್ಕೆ ಏನು ಬಿದ್ದಿದೆ, ಅದು ಎರಡು ಬ್ರಿಟನ್ ದೇಶದಷ್ಟು ಅಗಲದ ಬಂಡೆ ಬಂದು ಬಿದ್ದಿದೆ. ಅದು ಸಮುದ್ರಕ್ಕೆ ಬಂದು ಬಿದ್ದ ಮೇಲೆ ಆ ನೀರಲ್ಲಿ ಅದನ್ನು ತಳ್ಕೊಂಡು ಬಂದಂತಹ ಬೃಹತ್ ಬಂಡೆ ಆ ಸಮುದ್ರದ ಬೀಚಿನ ಮರಳನ್ನು ತಳ್ಳಿಕೊಂಡು ಮುಂದಕ್ಕೆ ಬಂದಿದೆ ಅಂತಂದರೆ ಆ ಹಿಮದ ಬಂಡೆ ಕರಗಿ ಇದಾದರೆ ಸಮುದ್ರದ ಮಟ್ಟ ಏನಾಗುತ್ತೆ? ತಾನಾಗೆ ಏರುತ್ತೆ. ಸಮುದ್ರದ ಮಟ್ಟ ಏರ್ತು ಅಂತಂದರೆ ವಿಶ್ವದ ಎಲ್ಲ ಸಮುದ್ರ ತಟಿ ಪ್ರದೇಶಗಳು, ಕೋಸ್ಟಲ್ ಏರಿಯಾಗಳೆಲ್ಲನೂ ಅಪಾಯಕ್ಕೆ ಈಡಾಗ್ತವೆ. ಆಮೇಲೆ ಸಮುದ್ರದ ನೀರು ಮುನ್ನುಗ್ಗುತ್ತೆ. ಇದನ್ನು ಮೊನ್ನೆ ಕಾಳಿ ನದಿ ಸಮೀಪದಲ್ಲಿ ಮಳೆ ಇಲ್ಲದ ಸಮಯದಲ್ಲಿ ಕಾಳಿ ನದಿ ಉಕ್ಕಿ ಹರಿದು ಮುಂದಕ್ಕೆ ಹರ್ಕೊಂಬಂದ್ಬಿಡ್ತು. ಅರೆ ಮಳೆನೇ ಇಲ್ವಲ್ಲ, ಅಲ್ಲೇನು ಈ ಥರ ಹಿಂಗೆ ವ್ಯತಿರಿಕ್ತ ಪರಿಣಾಮ ಉಂಟಾಯಿತು ಅಂತಂದರೆ ಅದು ಸಮುದ್ರ ಉಕ್ಕಿದ ಪರಿಣಾಮ ಅಲ್ಲಿ ನೀರು ಮುಂದಕ್ಕೆ ನುಗ್ಗಿ ಬಂತು. ನುಗ್ಗಿ ಬಂದಂಥ ನೀರು ಯಾವುದು? ಸಮುದ್ರದ ಉಪ್ಪು ನೀರು. ಸಿಹಿ ನೀರನ್ನು ಆವರಿಸ್ಕೊಳ್ಬೇಕಾದ ಪ್ರದೇಶ ಉಪ್ಪು ನೀರಿಂದ ಆವೃತ ಆಗ್ತಾ ಇದೆ. ಇದು ನೀರಿನ ಪ್ರಮಾಣ ಜಾಸ್ತಿಯಾದ ಒಂದು ಇದಕ್ಕೆ ಉದಾಹರಣೆ. ಜಲಚಕ್ರ ವೇಗವಾಗಿ ಸುತ್ತುತ್ತದೆ ಅಂದರೆ ಸಮುದ್ರದ ನೀರು ಆವಿಯಾಗಿ ಮೋಡಗಟ್ಟುವ ವೇಗ, ಸಮುದ್ರದ ನೀರು ಆವಿಯಾಗಿ ಮೋಡ ಕಟ್ಟತಕ್ಕಂಥದ್ರ ಸ್ಪೀಡು ವೇಗ, ಅದು ಮಳೆಯಾಗಿ ಹೊಳೆಯಾಗಿ ಸಮುದ್ರಕ್ಕೆ ಸೇರುವ ವೇಗ ಎಲ್ಲವೂ ಹೆಚ್ಚುತ್ತದೆ. ಒಂದು ವರ್ಷದಲ್ಲಿ ಸುರಿಬೇಕಾದ ಮಳೆ ಒಂದು ತಿಂಗಳಲ್ಲೇ ಸುರಿದು ಬಿಡ್ತದೆ. ಅದಕ್ಕೆ ಕಾರಣ ಸಮುದ್ರ ಆವಿಯಾಗಿ ಎಷ್ಟು ಸ್ಪೀಡಾಗಿ ಹೋಗಿ ಮೋಡ ಕಟ್ಟುತ್ತೋ ಅಷ್ಟೇ ಸ್ಪೀಡಾಗಿ ಮಳೆ ವಾಪಸ್ ಬರುತ್ತೆ. ಮನುಷ್ಯ ನಿರೀಕ್ಷೆ ಮಾಡದ ಪ್ರಮಾಣದ ಮಳೆ ಸಂಭವಿಸೋದ್ರಿಂದ ಈ ಎಲ್ಲ ಅನಾಹುತಗಳು ಸಂಭವಿಸೋದಕ್ಕೆ ವೈಜ್ಞಾನಿಕ ಕಾರಣಗಳು ಇದೆ. ಇದನ್ನು ಎದುರಿಸಿ ನಿಲ್ಲಬೇಕಾದಂಥ ಯೋಜನೆಗಳು ಇವತ್ತು ಆಗಬೇಕಾಗಿದೆ. ಅದರಲ್ಲಿ ನಾಲ್ಕನೇದೊಂದು ಮಾತು ಹೇಳ್ತಾರೆ, ಆದಷ್ಟು ಬೇಗ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಆದಷ್ಟು ಹೆಚ್ಚು ದೇಶಗಳು ಫಾಸಿಲ್ ಇಂಧನ ಬಳಕೆಯನ್ನು ಕಡಿತ ಮಾಡದೇ ಇದ್ದರೆ ಸರಾಸರಿ ತಾಪವನ್ನು ಒಂದೂವರೆ ಡಿಗ್ರಿಗೆ ನಿರ್ಬಂಧಿಸುವುದು ಕಷ್ಟವಾಗಲಿದೆ. ನಾವು ಬಳಸಿರ್ತಕ್ಕಂಥ ಇಂಧನಗಳನ್ನು ಆದಷ್ಟು ಕಡಿಮೆ ಮಾಡಬೇಕು, ಇಲ್ಲದಿದ್ದರೆ ಇನ್ನೂ ತಾಪಮಾನ ಏರುತ್ತೆ. ಎರಡು ಡಿಗ್ರಿ ಅಥವಾ ಅದಕ್ಕಿಂತ ಹೆಚ್ಚಾಗುವ ಸಂಭವ ಇದೆ. ಎರಡು ಎರಡು ಡಿಗ್ರಿಗಿಂತಲೂ ಜಾಸ್ತಿ ಆಯಿತು ತಾಪಮಾನ ರೈಸ್ ಆಯಿತು ಅಂತಂದರೆ ಕರಗತಕ್ಕಂಥ ವೇಗ ಇನ್ನಷ್ಟು ಜಾಸ್ತಿಯಾಗಿ ಇನ್ನಷ್ಟು ತೊಂದರೆಗಳಿಗೆ ಈಡಾಗಬೇಕಾಗುತ್ತೆ. ನಮಗೆ ಬರೀ ಬೆಂಗಳೂರು ಒಂದೇ ಅಲ್ಲ ಉದಾಹರಣೆ, ಜಗತ್ತಿನ ನಮ್ಮ ದೇಶದ ಬಹಳಷ್ಟು ಬೃಹತ್ ನಗರಗಳು ನೀರಿನಿಂದ ಮುಳುಗುವ ಎಲ್ಲ ಸಾಧ್ಯತೆಗಳು ಇದೆ. ಅಮೆರಿಕಾದಲ್ಲಿರ್ತಕ್ಕಂಥ ನಾಸಾ ವಿಜ್ಞಾನ ಸಂಸ್ಥೆ ಕೊಟ್ಟ ವರದಿಯ ಪ್ರಕಾರ ಜಗತ್ತಿನ ಹತ್ತು ದೇಶಗಳು ನೀರಿನಲ್ಲಿ ಮುಳುಗಡೆ ಆಗೋಗ್ತವೆ ಅಂತ ಅವರೇನು ಭವಿಷ್ಯ ನುಡಿದಿದ್ದಾರೋ ಹತ್ತಲ್ಲ, ಅದಕ್ಕಿಂತಲೂ ಜಾಸ್ತಿ ಮುಳುಗ್ತಕ್ಕಂಥ ಸಾಧ್ಯತೆಗಳಿದೆ. ಅದು ಇವತ್ತು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾನು ಯಾವುದೇ ಯಾವುದೋ ಅಡುಗುಲಜಿ ಕಥೆನೋ ಕಾಗಕ್ಕ ಗೂಬಕ್ಕನ ಕಥೆನೋ ನಾನು ಹೇಳ್ತಿರ್ತಕ್ಕಂಥದ್ದಲ್ಲ, ವೈಜ್ಞಾನಿಕ ಸತ್ಯಗಳನ್ನು ಹೇಳ್ತಾ ಇದ್ದೀನಿ. ನಾವು ಉಳ್ಕೊಳ್ಬೇಕಾದ್ರೆ ಖಂಡಿತ ಅದಕ್ಕೆ ಪರ್ಯಾಯ ವ್ಯವಸ್ಥೆಗಳನ್ನು ನಾವು ಮಾಡಿಕೊಳ್ಳೇಬೇಕಾಗತ್ತೆ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನ ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.